ನಮಸ್ಕಾರ, ನನ್ನ ಹೆಸರು ಗೀತಾ ಗಂಗಾಧರ್ ಪಾಟೀಲ್, ಬಿಗಾರಿ, ಯಲ್ಲಾಪುರ ತಾಲೂಕು. ನಾನು ಇವತ್ತು ಸಾಂಪ್ರದಾಯಿಕವಾಗಿ ಮೊಗಕಾಯಿ ವಡೆ ಮಾಡ್ತಾಯಿದ್ದೆ. ಅದಕ್ಕೆ ಬೇಕಾಗುವ ಸಾಮಗ್ರಿ: ಅಕ್ಕಿ ತೊಳೆದು ನೀರೆಲ್ಲ ಪೂರ್ತಿ ಬಸಿದಿಟ್ಕೊಳ್ಳ. ಕಡೆಗೆ ಅದಕ್ಕೆ ಮೊಗಕಾಯಿ ಮೀನು, ಮೊಗಕಾಯಿಯಲ್ಲೇ ಬೀಸೋದು, ಅದಕ್ಕೆ ನೀರೆಲ್ಲ ಹಾಕೋದಿಲ್ಲ, ಅದರಲ್ಲೇ ಬೀಸೋದು. ಆಮೇಲೆ ಇದು ಕಾಯಿ ತುರಿ, ಕಾಯಿ ತುರಿ ರುಚಿಗೂ ಕಾಯಿ ತುರಿ ಹಾಕಿದ್ರಿಂದ ಎಣ್ಣೆನೂ ಹೀರ್ಕೆತ್ಲೆ. ಕಡೆಗೆ ಅದಕ್ಕೊಂದು ಚಮಚ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕರಿಲಿ ಎಣ್ಣೆ. ಇದು ಮೊಗಕಾಯಿ ನಮ್ಮ ಹಳ್ಳಿಲೇ ಬೆಳೆದ ಮೊಗಕಾಯಿ ಇದು. ಇದು ಮೊಗಕಾಯಿನೂ ರಾಶಿ ರುಚಿ ಇರ್ತದೆ, ಅದರಲ್ಲೇ ಮಾಡೋದು ಇದು ವಡೆ ಇವತ್ತು. ಹ್ಞೂ ಅದು ಮಾಡುವ ವಿಧಾನ ತೋರಿಸ್ತೇವೆ ಈಗ. ಅಕ್ಕಿ ಜಾರಿಂಗೆ ಮೊಗಕಾಯಿ ಹಾಕಲ್ಲ, ನೀರು ಎಲ್ಲ ಹಾಕಲಿಲ್ಲ, ಬರೀ ಮೊಗಕಾಯಿಲೇ ಬಿಸೋದು. ಹಾಗೆ ಇದು ಮೊಗಕಾಯಿ, ಇದು ಕಾಯಿ, ಅದಕ್ಕೊಂದು ಚಮಚ ಬೆಲ್ಲ, ಇದು ಮಿಕ್ಸಿಲಿ ರುಬ್ಕೊಳ್ಳ ಈಗ. ಸಾಕು ಇಷ್ಟು ನುಂಪಾದ್ರೆ, ಇಷ್ಟು ನುಂಪಾದ್ರೆ ಸೊ ರಾಶಿ ನುಂಪಾಕಂಗಿಲ್ಲ, ಸ್ವಲ್ಪ ತರ್ತರಿ ಇದ್ರಾಯ್ತು. ಈಗ ಇದನ್ನು ನಾವು ಕಾಸ್ಕೊಳ್ಳ. ಈಗ ಇದರೆಲ್ಲ ಹಾಕಿ ಇದರ ರೊಟ್ಟಿ ಹಿಟ್ಟಿನ ಸಹ ಹದಕ್ಕೆ ಇದು ಕಾಸಿಕೊಳ್ಳ, ಇದರ ಗಂಟೆಲ್ಲ ಇಲ್ಲದಂಗೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ. ಈಗ ಇದೊಂದು ಐದು ನಿಮಿಷ ಸಣ್ಣ ಉರಿಲಿ ಕಾಯಿಸ್ಕೊಂಡ್ರೆ ಈ ಹದಕ್ಕೆ ಬರ್ತದೆ. ಇದು ರೊಟ್ಟಿ ಹಿಟ್ಟಿನ ಹದಕ್ಕೆ ಬರೋದು. ಈಗ ಆಗ್ತಾ ಬಂತು ಇದು. ಇದು ಸ್ವಲ್ಪ ತಣ್ಣಗಾಗ ಉಂಡೆ ಕಟ್ಲೆ ಸ್ವಲ್ಪ ತಣ್ಣಗಾದ ನಂತರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಉಂಡೆ ಕಟ್ಟಿ ಕೊಬ್ಬರಿ ಎಣ್ಣೆಲಿ ಕರೆದ್ರೆ ಆಗ್ತದೆ. ಕಡೆಗೆ ತೋರಿಸ್ತೇನೆ ಮುಂದೆ ಕರೆದೀಗ. ಹ್ಞೂ ಈಗ ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕೋಣ, ಅದಕ್ಕೆ ಕೊಬ್ಬರಿ ಎಣ್ಣೆ. ಇದಕ್ಕೆ ಚಲೋ ತೊಂಡ ಇದೆ ಈಗ. ಈಗ ಉಂಡೆ ಕಟ್ಟಿ ವಡೆ ಆಕಾರದಲ್ಲಿ ತಟ್ಟಿಗಳ ಈಗ ಎಣ್ಣೆ ಕಾಯಿ ಅಂತ ತನಕವ ಇದು ವಡೆ ತಟ್ಟಿಗೆ ಬಿಟ್ಟರು. ನಂಗೆ ಸಣ್ಣಿದ್ದಾಗೆಲ್ಲ ರಾಶಿ ಮೊಗಕಾಯಿ ಬೆಳಿತಿದ್ದ, ಈಗಲೂ ನಂಗೆ ಬೆಳಿತಾನೆ ಇದ್ದೆ ಬಿಗರಲ್ಲಿ ಮೊಗಕಾಯ. ಅದು ವಡೆ ರೊಟ್ಟಿ ಎಲ್ಲ ಮೊಗಕಾಯಲ್ಲೇ ಮಾಡ್ತಿದ್ವು ನನ್ನಮ್ಮ. ನನ್ನಮ್ಮ ಕಲಿಸಿದ್ದು. ಎಣ್ಣೆ ಕಾಯಿ ತನಕ ವಡೆ ತಟ್ಕೈತೆ ನಾನು. ಸ್ವಲ್ಪ ಬಾಳೆಕಾಯಿಗೆ ಹಿಂಗೆ ಎಣ್ಣೆ ಹಚ್ಕೊಂಡು ತಟ್ಟು ಬಿಟ್ಟರೆ ವಡೆ ತೆಗಿಲ್ ಸರಿ ಆಯ್ತು. ಇದು ಹಿಡ್ಕತ್ಲೆ ಬಾಳೆಗೆ. ಎಣ್ಣೆ ಕಾಯ್ದು ಈಗ ಈಗ ಸ್ವಲ್ಪ ಒಂದು ಸೈಡ್ ಕೆಂಪದ್ದೆ ಹಿಂಗೆ ಪರತ ಇದು ಹಾಕೋದು, ಚಲೋ ಉಬ್ಬಿ ಬರ್ತದೆ. ಸ್ವಲ್ಪ ಕಂದು ಬಣ್ಣ ಬರೆಯೋ ತನಕ ಕೊರಿಯ ಇದು.
ಬಿಸಿ ಬಿಸಿಯಾದ ಮೊಗಕಾಯಿ ವಡೆ ರೆಡಿ ಆಯ್ತು. ಮಳೆ ಬರ್ತಾಯಿದ್ದು ಜೋರ, ಮಳೆಯಲ್ಲಿ ತಿನ್ನಲ ಇದು ತಿಂಡಿ ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದು, ಮೊಗಕಾಯಿನೂ ಆರೋಗ್ಯಕ್ಕೆ ಒಳ್ಳೆಯದು.